ಸೊಪ್ಪು ಸಾರು ಮಾಡೋದಕ್ಕೆ ಇಲ್ಲಿ ನಾನು ಒಂದು 4 ಥರ ಸೊಪ್ಪು ತೊಗೊಂಡಿದ್ದೀನಿ. ಪಾಲಕ್ಕು, ಮೆಂತ್ಯ, ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಹುಣಸೆಹಣ್ಣು, ಅವರೇ ಬೇಳೆ ಅಂತಾರೆ, ಇವಾಗ ಸೀಸ್ನಲ್ ಇದು ಹಾಕೊಳ್ಳಿ, ಮೊಸೊಪ್ಪು ತುಂಬ ಚೆನ್ನಾಗಿರುತ್ತೆ. ಒಂದು ಹಿಡಿಯಷ್ಟು, ಒಂದು 2 ಹಿಡಿ ತೊಗರಿಬೇಳೆ, ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳಿ. ನಾನು ಇಲ್ಲೊಂದು 15 ಇದೆ, ಇದು ಖಾರ ಇಲ್ಲ. ಒಂದು ಈರುಳ್ಳಿ ದೊಡ್ಡದಾಗೆ ಹೆಚ್ಕೊಳ್ಳಿ, ಒಂದು 5-6 ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ. ಇಲ್ಲಿ ನಾನು ಎರಡು ಮೂರು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 3 ಟೊಮ್ಯಾಟೊ, ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ, ಪ್ಲಸ್ ಟೊಮ್ಯಾಟೊನೂ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಗಟ್ ಸಾಂಬಾರು ಪುಡಿ 1.5 ಟೇಬಲ್ ಸ್ಪೂನ್ ಮತ್ತು 1 ಟೇಬಲ್ ಸ್ಪೂನ್ ಬಂದ್ಬಿಟ್ಟು ಹುಚ್ಚೆಳ್ಳು ಪುಡಿ, ಸ್ವಲ್ಪ ಕಾಯಿ ತುರಿ, ಇದನ್ನೆಲ್ಲ ಹಾಕಿ ಕುಕ್ಕರ್ಗೆ ಹಾಕಿ ಬೇಯಿಸೋದು. ಸೊಪ್ಪು ಸಾಂಬಾರಿಗೆ 2 ಹಿಡಿ ತೊಗರಿಬೇಳೆ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಒಣಗಿದ ಅವರೇ ಬೇಳೆ, ಈ ಸೀಸನಲ್ ಟೈಮ್ ಇದು, ಇದನ್ನು ಹಾಕೊಳ್ಳಿ, ಮೊಸೊಪ್ಪಿಗೆ ತುಂಬ ರುಚಿ ಕೊಡುತ್ತೆ. 1 ಹಿಡಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಳಿ. ಇಟ್ಕೊಂಡ್ರೆ ಬೇಳೆಗೆ ಟೊಮೆಟೊ ಹಾಕೊತಾ ಇದ್ದೀನಿ, 3 ಟೊಮ್ಯಾಟೊ ಮೀಡಿಯಮ್ ಸೈಜ್, 1 ಈರುಳ್ಳಿ ಈ ಥರನೇ ದೊಡ್ಡ ದೊಡ್ಡದಾಗಿ ಹಾಕೊಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನ ಹೀಗೆ ಒಂದು ಪಲ್ಸ್ ಮೋಡಲ್ಲಿ ರುಬ್ಕೋಬೇಕು, ನೀರು ಹಾಕೊಳ್ಳಿಕ್ಕೆ ಹೋಗ್ಬೇಡಿ, ರುಬ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕೋಬೇಕು. ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ಹಾಕೊಂಡಿದ್ದೀನಿ, ಟೊಮ್ಯಾಟೊನು ಹಾಕೊಂಡಿದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ, ಇದು ಡೈಲ್ಯೂಟ್ ಮಾಡಿರೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು, 1 ಟೇಬಲ್ ಸ್ಪೂನ್ ಗಟ್ ಸಾಂಬಾರ್ ಪುಡಿ, 1 ಟೇಬಲ್ ಸ್ಪೂನ್ ಕುರೆಳ್ ಪುಡಿ, ಸ್ವಲ್ಪ ಅರ್ಶಿನದ ಪುಡಿ, 1 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ, ಅರ್ಧ ಸ್ಪೂನ್ ಜೀರಿಗೆ, ತಕ್ಕಷ್ಟು ಕಲ್ಲುಪ್ಪು, ಮುಳುಗುವಷ್ಟು ನೀರು. ಈ ಸೊಪ್ಪನ್ನ ಎಲ್ಲ ಹಾಕೋಬೇಕು. ಈ ತರ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳಿ. ಪಾಲಕ್ಕು, ಮೆಂತ್ಯ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕೊಳ್ಳಿ, ಒಂದು ಅರ್ಧ ಹೋಳಷ್ಟು. ಎಲ್ಲ ಒಂದ್ಸತಿ ಮೇಲೆ ಕೆಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕೂಲ್ ಆಗಿದೆ. 3 ವಿಷಲ್ ತಗೊಂಡಿದ್ದೀನಿ. ನೋಡಿ, ಹೀಗಾಗಿರ್ಬೇಕು. ಈ ನೀರೆಲ್ಲ ಬಸ್ತಿಟ್ಕೊಳ್ಳಿ. ನೋಡಿ, ಈ ಥರ ಸೋರ್ಸ್ ಇಟ್ಕೋಬೇಕು ನೀರು. ನೋಡಿ, ಈ ಥರ ಮ್ಯಾಶ್ ಮಾಡಬೇಕು. ಬರೀ ಬೇಳೆ ಮಾತ್ರ ಹಿಂಗೆ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಇಟ್ಕೊಂಡು ಹೀಗೆ ಮಾಡಬೇಕು. ಆಮೇಲೆ ಸೊಪ್ಪು ತೊಗೊಂಡು ಜಸ್ಟ್ ಒಂದು 2 ಸತಿ ಹೀಗೆ ಮಾಡಿದ್ರೆ ಸಾಕು. ಈ ಥರ ಮಸ್ತ್ ಇಟ್ಕೊಂಡಿರ್ಬೇಕು. ಆಮೇಲೆ ಈ ನೀರು ಹಾಕೋಬೇಕು. ಈ ನೀರಿದ್ದಾಗ ನಾವು ಮಸಿಯಕ್ಕೆ ಹೋದರೆ ಅದು ಮಸಿಯೋದಿಲ್ಲ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಕೊಡೋಣ. ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪನೂ ಹಾಕೋಬೋದು, ಸ್ವಲ್ಪ ಸಾಸಿವೆ. ನೋಡಿ, ಇದು ಕಡಲೆಬೇಳೆ ಒಂದು ಅರ್ಧ ಹಿಡಿ. ಇದು ಕೆಂಪಗಾಗೋದು ಬೇಡ, ಇದು ಮಧ್ಯ ಮಧ್ಯ ಬಾಯಿಗೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ. ಕಡಲೆಬೇಳೆ ಹಾಕೊಂಡಿದ್ದೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿನೂ ಹಾಕೋಬೋದು. ನಾನು ಬೇಯವಾಗ್ಲೇ ಹಾಕೊಂಡಿದ್ದೆ. ಈರುಳ್ಳಿ ಇಷ್ಟು ದೊಡ್ಡ ದೊಡ್ಡದಾಗೆ ಇರಲಿ, ಮಧ್ಯ ಮಧ್ಯ ಬಾಯಿಗೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ. ಇಟ್ಕೊಂಡಿರೋ ಸೊಪ್ಪು ಬೇಳೆ ಹಾಕೋಬೇಕು.
ಸೊಪ್ಪು 1 ನಿಮಿಷ ಬೇಯಿಸ್ಕೊಳ್ಳಿ, ಕುದಿಸ್ಕೊಳ್ಳಿ. ಆ ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಜಾಸ್ತಿ ಕುದಿಸ್ಕೋಬೇಡಿ, ಯಾಕಂದ್ರೆ ಈಗಾಗಲೇ ಎಲ್ಲ ಚೆನ್ನಾಗಿ ಬೆಂದಿದೆ. ಜಸ್ಟ್ ಸೊಪ್ಪು 1 ನಿಮಿಷ ಬೇಯಿಸ್ಕೊಳ್ಳಿ, ಕುದಿಸ್ಕೊಳ್ಳಿ. ಆ ಒಗ್ಗರಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ. ಜಾಸ್ತಿ ಕುದಿಸ್ಕೋಬೇಡಿ, ಯಾಕಂದ್ರೆ ಈಗಾಗಲೇ ಎಲ್ಲ ಚೆನ್ನಾಗಿ ಬೆಂದಿದೆ. ಜಸ್ಟ್ ಒಗ್ಗರಣೆಯಲ್ಲಿ ಒಂದು 2-3 ನಿಮಿಷ ಚೆನ್ನಾಗಿ ಕುದೀಲಿ. ಸೊಪ್ಪು ಕನ್ಸಿಸ್ಟೆನ್ಸಿ ಹೀಗಿರಬೇಕು. ಜಾಸ್ತಿ ಸೊಪ್ಪು ಇಲ್ಲ, ಜಾಸ್ತಿ ಬೇಳೆನೂ ಇಲ್ಲ. ಈ ಥರ ಮಸ್ತ್ ಇಟ್ಕೊಂಡಿರ್ಬೇಕು. ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇಗೆ ರೊಟ್ಟಿ ಮತ್ತು ಚಪಾತಿಗೆ ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಗಟ್ ಸಾಂಬಾರ್ ಪುಡಿ ಹಾಕಿದ್ರೆ ಹಸಿಮೆಣಸಿನ್ಕಾಯಿ ಹಾಕಬೇಕು. ಇನ್ ಕೇಸ್ ನಿಮ್ಮ ಹತ್ರ ಗಟ್ ಸಾಂಬಾರ್ ಪುಡಿ ಇಲ್ಲಾಂದರೆ ಮನೇಲೇ ಮಾಡಿರೋಂಥ ಸಾರಿನ ಪುಡಿ ಹಾಕೊಳ್ಳಿ. ಬ್ಯಾಚುಲರ್ಸ್ ಆದರೆ MTRದು ಸಾಂಬಾರ್ ಪೌಡ್ರ್ ಹಾಕೋಬೋದು, ತುಂಬ ರುಚಿ ಕೊಡುತ್ತೆ. ಹೀಗೆ ಮಾಡಿ, ಸೂಪರಾಗಿರುತ್ತೆ. ಇದಕ್ಕೆ ನೀವು ಚಿಲ್ಕೋರೆನೂ ಹಾಕೋಬೋದು. ಆಮೇಲೆ ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಹಿತ್ಕಿದ ಅವರೇ ಬೇಳೆ ಇರುತ್ತಲ್ಲ, ಅದನ್ನು ಹಾಕೋಬೋದು. ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ಸರ್ವ್ ವಿತ್ ಮುದ್ದೆ, ಮೊಸಪ್ಪು ಸಾಂಬಾರ್, ಮೊಸಪ್ಪು ಸಾರು.
ಮೊಸಪ್ಪು ಸಾರು ಬಿಸಿ ಬಿಸಿ ಅನ್ನ ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಇದು ನೆಕ್ಸ್ಟ್ ಡೇಗೆ ರೊಟ್ಟಿಗೆ ಚಪಾತಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಅವರೇ ಬೇಳೆ ಹಾಕಿರ್ತೀವಲ್ಲ, ಸೂಪರ್ ಟೇಸ್ಟ್ ಇರುತ್ತೆ. ಇವಾಗ ಸೀಸ್ನಲ್ಲು ಇವನ್ ಇದ್ಕಿದ ಅವರೇ ಬೇಳೆನೂ ಸಿಗುತ್ತೆ ಹಸಿದು, ಅದನ್ನು ಹಾಕಿ ಮಾಡಿ ನೋಡಿ. ಕಡಲೆಬೇಳೆ ಹಾಕಿದ್ರೆ ಮಧ್ಯೆ ಮಧ್ಯೆ ತಿಂದರೆ ಸೂಪರಾಗಿರುತ್ತೆ. ಇದಕ್ಕೆ ಜೊತೆ ಇದು ಗೆಣಸು ಚಿಪ್ಸು ಅಥವಾ ಎಗ್ ಬುರ್ಜಿ ಅಥವಾ ನೀವು ಕೋಸಂಬರಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಟ್ರೈ ಮಾಡಿ. ಗಟ್ ಸಾಂಬಾರು ಪುಡಿಯಲ್ಲಿ ಮಾಡಿರೋಂಥ ಮೊಸಪ್ಪು ಘಮ್ ಅಂತಿದೆ ಗೊತ್ತಾ, ಸೂಪರ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ.